ಹೊತ್ತ ಮೊಣಗುತಕ ಬಾರ್ಸ್ರಿ ಹಿಂಗ ಗಂಡ ಹಾಡೋರ್ ಗತ್ತಲೆ.
ಅಲ್ಲೇನು ಬಾರಿಸ್ತಾರ ತಂಗಿ?
ಇವ್ರು ಬಾರಿಸೋದು ಇವ್ರದಗದು ಬೇರೆ ಇಲ್ಲ, ಇವನು ಬಾರಿಸೋನಕ್ಕೆ ಸತ್ತವ್ರ ಮುಂದೆ ಹಲಿಗೆ ಬಾರಿಸ್ದಂಗ ಟಂಕ ಟಂಕನಕ ಟಂಕ ಟಂಕನಕ.
ಇವಂದಿ ಹಂಗ್ರಿ? ಹ ಸುನಾಳ ಮುದುಕುಂದ
ಎಲ್ಲಿವೋ ನನ್ನ ಕಾಲಾಗಿನ ಕರ ಮೂರು ಎಟ್ಟು ಒದರ್ಲತ್ತೀರಿ ಶೇಂಗಾ ತಿಂದು ನಾಯಿಗತ್ಲೆ.
ವಾಣಗಾರ
ನನಗೆ ಹೇಳ್ತಾನ ನೋಡು,
ಏನಂತ ಹೇಳ್ತಾನ ತಂಗಿ?
ನಾಯಿ ನೋಡಿ ಕುನ್ನಿ ಸಾಕಬೇಕತ್ತ.
ಹಾ ಹೇಳ್ತಾನು.
ಯಾಕ ಮಳ್ಳು ಬಿಟ್ಟಿಲ್ಲ ನೀನ?
ಅದ ಹೆಂಗ್ ಮಳೆ ಬಿಟ್ಟಿತ್ತು?
ಕುನ್ನಿ ಯಾವಾಗ ಸಾಕತಾರು?
ಯಾವಾಗ ತಂಗಿ?
ನಾಯಿ ಬೇಕು ಮೊದಲ.
ಹೌದಲ್ಲ,
ನಾಯಿ ಹೊಟ್ಟಿಲಿ ಅದು ಕುನ್ನಿ ಹುಟ್ಟಬೇಕಾಯ್ತ ಅದನ್ನ ಸಾಕಲಾಕ ಬರ್ತೈತಿ.
ಹೌದು ಹೌದವ.
ಇವನು ತಗದ್ ಹಂಗಿಲ್ಲ, ಇವ ಹಾಲಿಲ್ಲ ಬಾಟ್ಲಿಲ್ಲ ಒಮ್ಮೆ ಗುಟ್ಟಕ್ಕನ್ಬೇಕಲ್ಲತ್ತೆ ನೀವು ಗಂಡ ಹಡವ.
ಇವಂದಿ ಹಂಗ್ರಿ? ಹೋಗ್ತಾವ.
ತಮ್ಮ ಹಂಗೇನು ಮಾಡ್ಲಕ್ ಹೋಗಬೇಡ. ಸಖಿ ಹಾಡ್ಯಾರ ನೋಡ್ರಿ ತಮ್ಮ.
ಹಾ ಏನಂತ ಹೇಳೇನ್ರಿ?
ಮಸಬಿನಾಳ ವಿದ್ಯಾ ಅದಾಳು ಮಬ್ಬ, ನಮ್ಮನ್ನು ನೋಡಿ ಹಾರಿಸ್ತಾಳು ಹುಬ್ಬಾತ್.
ಹಾ ನೋಡು,
ಭಾಳ ಚೆನ್ನಾರ ಚಲುವ ಇವನು ಮಾರಿಗೆ ಬೆಂಕಿ ಎತ್ಲಿ.
ಡಾಕ್ಟರ್ ರಾಜ್ಕುಮಾರ್ ಮೊಮ್ಮಗ.
ಹರೇ ಹಾ ಆ ಆ
ತಮ್ಮ ಏನು ಕೊಡು.
ಏನೇನು ಹೇಳತ್ಯಾರ ತಮ್ಮ?
ಏನು ಹೇಳ್ತಾನ ತಂಗಿ?
ಭಾಳ ಭಾಳ ಸುದ್ದಿ ಹೇಳತ್ಯಾರ.
ಹೇಳ್ತಾನು.
ಹಾಂ, ಗಂಡ ಆಗ್ಯಾನತ್ತ ನಾವೀಗ ಏನು ಕೇಳಿದ್ದ?
ಏನು ಕೇಳ್ತಿರ್ವಾ?
ಗಂಡನೇ ದೇವ್ರ, ಗಂಡನೇ ಗುರು, ಗಂಡನೇ ಸರ್ವಸ್ವ ಅಂದಾಗ ತಮ್ಮ ನಾವು ಬಂದ ಬಳಕ ನೀ ಗಂಡ ಆಗ್ಯದ್ಯೋ ಅನ್ನಂಟ್ಲೆ ಒಂದು ಮಾತು ಹೇಳತ್ಯಾರ.
ಹೌದ. ಏನಂತ ಹೇಳ್ತಾನ್ರಿ?
ನೋಡುವ, ನಾವು ಬಂದ ಬಳಕ ಗಂಡ ಆಗ್ಯದೀವಿ ಅಂತ ಹೇಳ್ತಿ, ನಿನಗೆ ತಾಳಿ ಕಟ್ಲಾರ್ದನು ನಾ ಗಂಡ ಆಗೇನಿ ಅಂತ ಹೇಳತ್ಯಾರ.
ಹೌದ. ಹೇಳ್ತಾನ್ರಿ.
ನನಗೆ ತಾಳಿ ಕಟ್ಲಾರ್ದ ಯಾವಾಗ ಗಂಡ ಆದತ್ತ?
ಯಾವಾಗ್ರಿ?
ಅವ ಯಾವಾಗ ಮನ್ಯಾಗ ಒಬ್ಬಾಕಿ ಹೆಣ್ಮಗಳು ಹಡ್ದಿಳತ್ರಿ ನನ್ನಂತಾಕಿ.
ಹೌದವ.
ಆಕಿ ಹಡದ ಬಳಕ ಮನ್ಯಾಗ ಏನಾಗಿತ್ತತ್ತ?
ಹ, ಏನಾಗಿತ್ತು ತಂಗಿ?
ಸಣ್ಣ ಕೂಸು ಹುಟ್ಟಿತ್ತತ್ತ, ಏನ ಸಣ್ಣ ಗಂಡು ಹುಡುಗ ಹುಟ್ಟಿತ್ತತ್ತ.
ಆ ಗಂಡ ಹುಡುಗ ಹುಟ್ಟಿದ್ದತ್ತ.
ಗಂಡ ಕೂಸು ಹುಟ್ಟಿತ್ತು, ಆ ಕಡೆದ ಆಯಿ ಬರ್ತಿದಳತ್ತ.
ಹಾ, ಆಯ್ ಬಂದು ಏನ್ ಕೇಳ್ತಿದ್ರು?
ತಂಗಿ ಯಾನ್ಯಾನವ ಏನು ಹುಟ್ಟೈತಿ ಅಂತ ಕೇಳತ್ತಕಿ ಆಯಿ ಬಂದಕಿನ.
ಹಾ, ಅವಾಗ ಏನ್ ಹೇಳ್ತಾರು?
ಅವಾಗ ನಾ ಅನ್ಯತ್ತ ಮನ್ಯಾಗ, ಏ ಯವ್ವ ನಿನ್ನ ಸಣ್ಣ ಗಂಡ ಹುಟ್ಟ್ಯಾನ ಬಾರ ಅಂದ್ರ, ಸಣ್ಣ ಗಂಡ ನಿಮ್ಮವ್ವ ಹಡದ ಹೊರಸಿಲ್ ಮ್ಯಾಲ ನಿಮ್ಮ ಆಯಿಗೆ ಗಂಡ ಆಗೇನೆ ಅಂತ ಹೇಳ್ತಾನಿವ.
ಏನಂತ? ಹಾ ಹಾ ಹಾ, ಇವ್ ಮೀಶಾ ಹೇಳ್ತಾನ್ರಿ.
ಏನಂತ ಹೇಳಿ ನಿಮ್ಮ ಆಯಿಗೆ ಗಂಡ ಆಗೇನೆ ಹಡದ ಹೊರಸಲ್ನ ಮ್ಯಾಲ ಅಂತ ಹೇಳತ್ತೇನ.
ಹೌದು ಹೌದು ಯವ್ವ.
ನನಗೆ ತಾಳಿ ಕಟ್ಟಿಲ್ಲ ತವ, ಅಲ್ಲಿ ಹಡದ ಹೊರಸಲ್ನ ಮ್ಯಾಲ ನಿನ್ನ ಗಂಡ ಆಗೇನೆ ಅಂತ ಹೇಳ್ತಾರ.
ಹಾ, ಹೇಳ್ತಾನ್ರಿ.
ತಮ್ಮ, ಇದು ಜನರಲ್ ನಾಲೆಜ್ ಆತ, ನೀ ಹೇಳುದು ಜನರುಡಿ.
ಹಾ, ಹ್ಯಾಂಗ್ರಿ? ಹೌದು ಹೌದಲ್ಲ, ಜನರುಡ್ರಲ್ಲ.
ನೀ ನನಗೆ ತಾಳಿ ಕಟ್ಲಾರ್ದ ಅಲ್ಲಿ ಗಂಡ ಆಗ್ಯದಿ, ನಾನು ನಿನ್ನ ಕೈಲೆ ತಾಳಿ ಕಟ್ಸ್ಕೊಳ್ಳಾರ್ದ ನಿನಗೆ ಹೆಣ್ ತೆಗೀನಿ ಅದ ಜಾಗನ್ಯಾಗನ.
ಹೌದ. ಹ್ಯಾಂಗ್ಯವ?
ಆ ಹೆಣ್ಮಗಳು ಬರೀ ಗಂಡಟ್ಟ ಹಡಿತಾಳೆ, ಹೆಣ್ಣು ಹಡಿಯಂಗಿಲ್ಲ ಆಕಿ.
ಏ ಹಡ್ದಾಡ್ರಲ್ಲ ಎಷ್ಟೋ ಮಂದಿ.
ಆಕಿ ಹೆಣ್ಣು ಹಡದಿಳ, ಹೆಣ್ಣು ಹಡದಿಳು.
ಹಾ
ಇವ್ ಯಾವ ಸುನ್ನಾಳ ಅಪ್ಪ ಬರ್ಲಾತಿದ್ದ.
ಹಾ, ಅವಾಗ ಏನಾಯ್ತ್ರಿ?
ಇವ್ ಏನು ಕೇಳ್ದ?
ಏನಂತ್ರಿ?
ತಂಗಿ ಯಾನ್ಯಾನವ ಏನು ಹುಟ್ಟೈತಿ ಮನ್ಯಾಗ ಅಂದಿವ.
ಹಾ, ಅವಾಗ ಏನ್ ಹೇಳ್ತಾಳ ತಾಯಿ?
ಅವಾಗ ನಾನ ಏನಂದ ನಿಮ್ಗ?
ಏನಂತ?
ಏ ಯಪ್ಪ ನಿನ್ನ ಸಣ್ಣ ಹೆಂಡ್ತಿ ಹುಟ್ಟ್ಯಾಳ ಬಾರೋ.
ಹಾ, ಹೌದು ಹೌದಲ್ಲ.
ಇವನ ಕಟ್ಟಿದ್ದನ ಒಳಗ ತಾಳಿ ಹುಚ್ಚ ಪ್ಯಾಲಿ ಇಂಥವು ನನ್ನ ಮನ್ಯಾಗ ಛಪ್ಪನ ಹೊಟ್ಯಾವ ಮಾತುಗಳು ಇತ್ತೂನ ಬಿಟ್ಟ ಕಡ್ಯಾಕ ಎಲ್ರಿ ನೀವು ಬಂದ್ರ ಪುರಾಣ ಲೆಕ್ಕಲೆ ಮಾತಾಡ.
ಇಲ್ಲ. ಹೌದು ಹೌದಲ್ಲ. ಬಿಡ ಮಾತಾಡುವ.
ಬರೇ ಕೌಂದ್ಯಾಗ ಬಡದಾಡಿ ಸಾಯ್ಲಕ್ ಹೋಗಬೇಡ. ರಗಟಿ ಹೋಗಿ ಹನುಮಪ್ಪನ ಗುಡಿಗೆ ಹೋದ್ರು ಸಹಿತ ಕೆಲಸ ಕೆಲಸ ಆಗಿಲ್ಲ, ಸೋಮ ಅಟ್ಟ ಗಪ್ಪಿರ.
ಕೆಲಸ ಆಗಿಲ್ಲ, ಕೆಲಸ ಆಗಿಲ್ಲವ. ಹೌದು ಹೌದು.
ಈಗೇನು ಹೇಳತ್ತೇನೋ, ಮಸಬಿನಾಳ ಹುಡುಗಿ ಅದಾಳ ಮಬ್ಬಾತ್.
ಏನಂತ ಹೇಳ್ತಾನ್ರಿ? ಮಬ್ಬ
ಜಗತ್ತೆ ಕಾನಸಿದಿ ಜಗದಾಂಬ, ಮಂತ್ರದಿಂದ ಮಾಡಿ ಎಟ್ಟೆ ಬೇ, ಮಂತ್ರದಿಂದ ಮಾಡಿ ಎಟ್ಟಿದೆ ಬೇಂಬ. ಮಾಯ್ಕ ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದಾರ ಎಲ್ಲ ಮತ್ತ ತಳದ ಒಳಗ ಎಲ್ಲೋ ಮತ್ತ ವಾಬ.
ಹುಡುಗಿ ಬಾಬಾ
ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದಾರ ಎಲ್ಲ,
ಹುಡುಗಿ ನೋಡಿದರ ಇಲ್ಲ ಮತ್ತವ ಬಾ, ಇಲ್ಲ ಮತ್ತವ ಬಾ.
ತಳದ ಒಳಗ ಎಲ್ಲ ಮಾತ.
ಹಾಗೆ ಆಗ ಹಾಗೆ ಆಗ
ಪೂರ್ವದಲ್ಲಿ ಎತ್ತು ನೀರಲಾಂಬ, ಒಳಗ ಬಿದ್ದ ಅಳತಿದ್ದೋ ನಿನ್ನ, ಒಳಗ ಬಿದ್ದ ಅಳತಿದ್ದೋ ನಿನ್ನ ಸಾಂಬ.
ನೀರಲಾಂಬ ಅಳತಿದ ನಿಮ್ಮ ಸಾಂಬ, ಅಳತಿದ ನಿಮ್ಮ ಸಾಂಬ.
ಏ ಜಲ ಮುರಿದ ತಾನೆಲ ಮಾಡಿ ಮೇಲೆ ಕೊತ್ತೆ,
ನೆಲ ಮಾಡಿ ಮೇಲೆ ಕೊತ್ತಿದ ರಂಬ,
ನೆತ್ತಿಯ ಮ್ಯಾಲ ಕೊತ್ತಿದಾಳು ರಾಂಬ, ಎದೆಯ ಮ್ಯಾಲ ನಿತ್ತಿದಾಳು ರಾಂಬ.
ಕೊತ್ತಿದ ನೆತ್ತಿದ ಹಾಗೆ ಆಗ ಹಾಗೆ ಆಗ
ಏ ಜಲ ಮುರಿದ ತಾನೆಲ ಮಾಡಿ ಮೇಲೆ
ಕೊತ್ತಿದಾಳು ರಂಬ,
ನೆತ್ತಿ ಮ್ಯಾಲ ಕೊತ್ತಿದಾಳು ರಾಂಬ, ಎದೆಯ ಮ್ಯಾಲ ನಿತ್ತಿದಾಳು.
ನೆತ್ತಿದ ರಂಬ. ಹಾಗೆ ಆಗ ಹಾಗೆ ಆಗ
ಬಾಳಿಗೆರಿ ಊರ ಐತಿ ದೇವಿ ನಿನ್ನ ಗುಡಿಯ ಕಲ್ಲ, ತಾಯಿ ನಿನ್ನ ಗುಡಿಯ ಕಲ್ಲ ಕಂಬ.
ಎಂಬ ಕಂಬ
ಏ ವಸ್ತದಪ್ಪಣ್ಣ ನಿಮನ ಕೇಳತಾನ ನೆನೆಯವ್ವ, ನಿನ್ನ ತಾಯಿ ಒಲಿಯವ್ವ ಜಗದಂಬ, ಮೂರು ಮಂದಿ ಒಲಿಯವ್ವ, ಗಂಡ ಹಣ ಒದಿಯವ್ವ ಜಗದಂಬ.
ಜಗದಂಬ, ಒಲಿಯವ ಜಗದಂಬ, ಒಲಿಯವ ಜಗದಂಬ, ಇವರಿಗೆ ಒದಿಯ ಆಗ ಹಾಗೆ ಆಗ
ಏ ವಸ್ತದಪ್ಪಣ್ಣ ನಿನ್ನ ನೆನೆಯತಾನ,
ಏ ಒಲಿಯವ ಜಗದಂಬ, ಮೂರು ಮಂದಿ
ಮೂರು ಮಂದಿ ಒಲಿಯವ್ವ ಜಗದಂಬ.
ಹಾಗೆ ಆಗ ಹಾಗೆ ಆಗ ಹಾಗೆ.
ನೀ ಹೋಗ್ ಮೈಕ್. ಅದಕ್ಕೆ ಏನು ಹೇಳತ್ಯಾರ ನೋಡಪ್ಪ, ಈಗ ಸುದ್ದಿ ಬೇರೆ ತರ್ಲತ್ಯಾರ.
ಏನ್ ಹೇಳ್ತಾರವ? ಹಾ, ಹೊಸದು ಹೆಂಗ್ರಿ
ಏನಂತ ಹೇಳಿ, ಒಟ್ಟ ಹೆಚ್ಚು ಕಮ್ಮಿ ದೇವ್ರ ಇರ್ಲಿಕ್ಕಂದ್ರ ದೇವ್ರಿಗೆ ಕಾಯಿಬಾನ ಮಾಡ್ಕೊಂಡ ಕಾಯಿಬಾನ ಯಾಕೆ ಒಯ್ತೀರಿ ದೇವ್ರಿಗೆ?
ಅಂದ್ರ? ಹೌದು, ಯಾಕೆ ಹೋಯ್ತೀರಿ?
ಏನು ದೇವ್ರ ಅದಾನಂತ ಹೇಳಿ ಒಯ್ತೀರೋ ಏನು ಇಲ್ಲ ಅಂತೇಳಿ ಒಯ್ತೀರೋ ಅಂತ ನಮಗೆ ಹೊಳ್ಳಿ ಕೇಳತ್ಯಾರ.
ಏನ್ ಇಲ್ಲ ಅಂತ ಉತ್ತರ ಕೇಳ್ತಾನ್ರಿ.
ಅಲ್ಲ ಮಕ್ತು ಮಕಕ, ದೇವ್ರ ಇದ್ದಾಗನ ಕಾಯಿಬಾನ ಒಯ್ತೀರಿ ಅಂತ ನೀ ಹೇಳ್ತಿ.
ಹೇಳ್ರಿ, ಹೇಳ್ತೀರಿ.
ನಾ ಈ ಕಡೆ ದೇವ್ರ ಕೇಳಿಲ್ಲ.
ಹಾ ಹಾ, ಕಡಿದು
ಇವೆಲ್ಲ ದೇವ್ರ ಕೈಯಾಗಿ ಯಾರ ಕೈಯಾಗ ತಯಾರಾಗ್ಯಾವ ದೇವ್ರುಗಳು?
ನೋಡವ, ಕಲ್ಲ ದೇವ್ರು ಹುಟ್ಟುದು ಯಾರ ಕೈಯಾಗ?
ಯಾರ ಕೈಯಾಗ?
ಹೂ ಅಡ್ರನ ಮಲ್ಲನ ಕೈಯಾಗ.
ಹೌದು, ಬರಂಗಿಲ್ಲ.
ಇವಕ್ಕೂ ದೇವರ ಬರೋದಿಲ್ಲ. ಮತ್ತ ಮಣ್ಣು ದೇವ್ರು ಹುಟ್ಟುದು ಯಾರ ಕೈಯಾಗ?
ಕುಂಬಾರನ ಕೈಯಾಗ.
ಕುಂಬಾರನ ಕೈಯಾಗ.
ಹೌದು.
ಇವಕ್ಕೂ ದೇವರಲ್ಲಕ ಬರೋದಿಲ್ಲ.
ಹತ್
ಹಿತಾಳಿ ತಾಮ್ರ ಕಂಚ ಹುಟ್ಟುದು ಯಾರ ಕೈಯಾಗ?
ಪತ್ತರ ಕೈಯಾಗ.
ಪತ್ತಾರನ ಕೈಯಾಗ.
ಇವಕ್ಕೆ ದೇವರೆಲ್ಲಾಕ ಬರುದಿಲ್ಲ.
ಹೌದು.
ಏನಾರ ಕಮ್ಮ ತುಟ್ಟಿ ಬಿಟ್ಟಾರ ಒಳಗಿನ ದೇವ್ರ ಕಳು ಮಾಡ್ಕೊಂಡು ಒಯ್ದು ಬಿಡ್ತಾರ.
ಎಷ್ಟೋ ಓದಾರ.
ಈ ಸದ್ಯನು ಒಯ್ದಾರ್ನು.
ಹೌದ್ಲ?
ಇವಕ್ಕೆ ದೇವರು ಅನ್ನೋದಿಲ್ಲ.
ಹಾ ಹಾ.
ಬರೇ ದೇವರ ಮೂರು ಅಕ್ಷರದ ಅರ್ಥ ಬಿಡುಗಡೆ ನಿನಗೆ ಹೇಳಕ್ ಬಂದಿಲ್ಲ.
ದೇವರು ಅಂದ್ರೆ ಏನಂತ ಕೇಳಿದೀವಿ ನಿನ್ನವ.
ಇದಿಟ್ಟೇ ಬಿಡುಗಡೆ ಮಾಡ್ಲಕ್ ಬಂದಿಲ್ಲ.
ಅದನ್ನ ಬಿಡುಗಡೆ ಮಾಡುವಲ್ಲ ಊರ್ದಾಗ ಗುಡ್ಡ ಸುತ್ತಾಕಲಕತ್ತೇನ.
ಹೆಂಗ ತೆಗದ ಏನಿನ ಕಾಯಿ ಬಾನ.
ಕಾಯಿ ಬಾನ ಯಾಕೆ ಒಯ್ತೀರಿ? ನಾವು ಈ ಕಡೆ ದೇವ್ರ ಸುದ್ದಿ ಕೇಳಿಲ್ಲ.
ಹೌದು
ನೀರು ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ನಿರ್ಬೈಲ ಅಚ್ಚಿ ಕಡೆ ಕೇಳಿ ನಿನಗೆ.
ಹೌದು, ನಿನ್ನ ಪರಮಾತ್ಮ.
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟು ದಿಕ್ಕ ಪಾಲಕರು ಇದ್ದಿದ್ದಲ್ಲ. ನೀರ ನಿರಾಕಾರ ಅಚ್ಚಿಕ್ಕ ದೇವ್ರು ಹೆಂಗಿದ್ದ?
ಹೌದು, ಹೆಂಗಿದ್ದ?
ಏನ ಕಪ್ಪ ಇದ್ದೋ, ಏನ ಬೆಳಗಿದ್ದೋ, ಏನ ಕೆಂಪಿದ್ದೋ, ಏನ ಹಸಿರಿದ್ದೋ, ಹೆಂಗಿದ್ದತ್ ಕೇಳಿ ನೀನ.
ಏನಿಲ್ಲ, ಅದು ಅಲ್ಲೇ ಮುಚ್ಚಿಟ್ಟಾನ.
ಬಂದ್ರ ನೋಡು ಬೆಕ್ಕ ಹೇಸಿಗೆ ಮಾಡಿ ಮಣ್ಣಾಗ ಮುಚ್ಚಿ ಹೋದಂಗ ಮಾಡಕ್ ಹೋಗಬೇಡ್ರಿ.
ಹಂಗ ಮಾಡಬೇಡ,
ಬಂದ್ರ ವಿಷಯ ಬಿಡುಗಡೆ ಮಾಡುದ, ಬರ್ಲಿಕ್ಕಂದ್ರ ನನಗೆ ಆಗಂಗಿಲ್ಲ ಅಂತೇಳಿ ಬಂದಂಗ ಹೊಡಿಯ ಬಂಗಾರ ಗಿಂಡಿ ಸುಮ್ಮ ನಡಿ.
ಇಲ್ಲಾಂದ್ರ ಇಲ್ಲಿ ಸಜ್ಜಿ ದಂಡೆ ಬಿಟ್ಟು ಓಡುವುದು ಕಡೆಗೆ ಎಟ್ಟರ ಮಾಡು ಬಿಟ್ಟು
ಇವು ಸಜ್ಜಿ ಹೊಲ ಒಳಗೆ ಕಂಡೈತೋ ಇವಂಗ ಬರೀ ಹಗಲಿಲ್ಲ ಅದನ್ನ ಹೇಳತ್ತೇ ನೀವು.
ಕಂಡದ್ರಿ. ಹಾ
ಈ ಕಡೆ ಅವದ ಅವನು ಸಜ್ಜಿ ಹೊಲನ.
ಹಾ, ಚಜ್ಜಿ ನಮ್ಮ ಕಡೆ ಚಜ್ಜಿ ಇಲ್ಲಲ್ಲ, ಅದು ಚಜ್ಜಿ.
ಹಾಂ, ಅದಕ್ಕೆ ಸಜ್ಜಿ ಸಜ್ಜಿ ಅಲ್ಲತ್ತೇ ನೀವು. ಅದಕ್ಕೆ ಈಗೇನು ಹೇಳತ್ಯಾರು?
ಹಾ ಹೇಳ್ರಿ ಏನಂತ?
ಒಟ್ಟ ನಿನ್ನ ಆದಿಶಕ್ತಿನ ಇಲ್ಲ, ನಿನ್ನ ಆದಿಶಕ್ತಿನ ಇಲ್ಲ, ನನ್ನ ಪರಮಾತ್ಮನದಾನೋ ಪರಮಾತ್ಮನದಿಂದ ಆಗೈತಿ ಎಲ್ಲ ಅಂತ ಹೇಳತ್ಯಾರ.
ಇಲ್ಲ. ಹಾ, ಪರಮಾತ್ಮ ಎದಕ್ಕ ನಮ್ಗೆ ಪರಮಾತ್ಮ ಭಾವಚಿತ್ರ ನೋಡೋಣ.
ಪರಮಾತ್ಮ
ಎದಕ್ಕೆ ಹೋತಮ್ಮ?
ಅವ
ಹಂಗಿಲ್ಲ ತಮ್ಮ. ಪರಮಾತ್ಮ ಅಂದ್ರೆ ಏನು?
ಪರರಾತ್ಮ
ಪರರ ಆತ್ಮ ತನ್ನ ಆತ್ಮದಂತೆ ತಿಳಿದ ನಡೆಯವನೇ ಪರಮಾತ್ಮ.
ಪರಮಾತ್ಮ
ಪರರ ಆತ್ಮನೇ ಯಾವದ ನನ್ನ ಆತ್ಮದಂತೆ ತಿಳಿ ಯಾವ ತಿಳಿದ ನಡೀತಾನಲ್ಲ ಅವನೇ ಪರಮಾತ್ಮ.
ಅವನೇ. ಎಲ್ಲಿ ತಂದಿದೆ ಭಾವಚಿತ್ರ?
ಹಾಂ, ಯಾಲ್ರಿ ಒಂದು ಗಾಮ್ ಕಮ್ ಅಂತ ಒಂದು ಎರಡು ಕಲರ್ ಬಣ್ಣ ತಗೊಂಡ ದೊಡ್ಡದೊಂದು ಗಾಡಿ ಮ್ಯಾಲ ಚಿತ್ರ ಬಿಡಿಸಿದ ಬಳಕ ಇವನ ಪರಮಾತ್ಮ ಅದಾನಂದ್ರ ನಾಂದ ಕಬಲಿ ಇಲ್ಲ.
ಹಾ ಹಾ ಚಿತ್ರ ಅದು. ಹೇ ಅವನಿಗೆ ಅನ್ನೋದ್ರ ಅವ ಪರಮಾತ್ಮ ಅಲ್ಲ. ಅಂದ್ರೆ ಏನವ ಅಂದ್ರೆ ಅವ ಪರಮಾತ್ಮ ಹುಟ್ಟಾಗ ಭಾವ ಏನ ಫೋಟೋಗ್ರಾಫರ್ ಇದ್ದ ನಮಗ ಅವಾಗ ಇವು ಡಾಂಬಿಕ್ ಇವು ಬ್ಯಾಡ.
ಅದು ಕಾಲ್ಪನಿಕ ಚಿತ್ರ ಇಲ್ಲ ಅಲ್ಲೆಲ್ಲಿದ್ದ. ಹೌದಾ?
ಪರಮಾತ್ಮ ಅಂದ್ರೆ ಎದಕ್ಕೆ ಅನ್ಬೇಕು?
ಹೌದ್.
ಮತ್ತೊಬ್ಬರು ಸ್ವಾಧೀನವ
ಪರರ ಆತ್ಮ ನಿನ್ನವನು ಅಲ್ಲ, ಪರ ತಮ್ಮ, ಪರ ಪ್ಲಸ್ ಆತ್ಮ, ಪರರ ಆತ್ಮ.
ಮತ್ತೊಬ್ಬರು ಸ್ವಾಧೀನ ನಿನ್ನವನು ಅಲ್ಲವ, ನನ್ನವನು ಅಲ್ಲ. ಹಾ ಹಾ, ಇಲ್ಲದ ಭೇದ ಅದ್ರದ್ದು.
ನೀನು ನಿನ್ನವಲ್ಲ, ಮತ್ತೊಬ್ಬರ ಸ್ವಾಧೀನ ನೀನು, ಪರರ ಸ್ವಾಧೀನ ನೀ ಹೆಂಗೆ ದೊಡ್ಡವ ಆಗತಿ?
ಅಲ್ಲ ಅಲ್ಲ ಅಲ್ಲ, ಸ್ವಾಧೀನ ನೀ ಹೆಂಗ ಆಗ್ತೋ? ಏ ಹೇಳ್ರಿ.
ಅದಕ್ಕೆ ಈಗ ಒಟ್ಟ ಆದಿಶಕ್ತಿ ಇಲ್ಲ ಅಂತ ಹೇಳತ್ಯಾರ.
ಇಲ್ಲ ಇಲ್ಲ ಅಂತ ಹೇಳ್ತಾನ್ರಿ.
ನಡೀಲಿ.
ಹೋಗ್ಲಿ.